ಜೈಪುರದ ಇತಿಹಾಸದಲ್ಲಿ ಇದೊಂದು ಕರಾಳ ದಿನ ಅಂತ ನಾನಂತೂ ಭಾವನೆ ಮಾಡ್ತೇನೆ. ನೀವು 35ರಿಂದ 40 ಲಕ್ಷ ರೂಪಾಯಿ ಹಣವನ್ನ ಸಾರ್ವಜನಿಕರ ವಂತಿಗೆಯನ್ನ ಕಲೆಕ್ಟ್ ಮಾಡ್ತಿದ್ದೀರಲ್ಲ, ಯಾವ ಉದ್ದೇಶಕ್ಕೆ? ಈ ಹಣವನ್ನ ಈ ಆಡಳಿತ ಮಂಡಳಿ ದುರುಪಯೋಗ ಮಾಡಲಿಕ್ಕೆ ಉದ್ದೇಶಕ್ಕೋಸ್ಕರ ಸಂಗ್ರಹಣೆ ಮಾಡ್ತಿದೆ ಅನ್ನೋ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ನೀವು ರಾಜಕೀಯ ಭಾಷಣ ಮಾಡಿದ್ರಿ, ರಾಜಕೀಯ ಭಾಷಣ ಮಾಡಿದ್ರಿ, ಭ್ರಷ್ಟಾಚಾರ ಎಲ್ಲಿ ಮಾಡಿದ್ರಿ? ಭ್ರಷ್ಟಾಚಾರ ಎಲ್ಲಿ ಮಾಡಿದ್ರಿ? ಭ್ರಷ್ಟಾಚಾರ ನೀವು ಇದು ಮಾಡಿ ಅಲ್ಲ, ನೀವು ಭ್ರಷ್ಟಾಚಾರ
ಸತೀಶ್ ಅವರೇ, ದಯವಿಟ್ಟು ಸತೀಶ್,
ಭ್ರಷ್ಟಾಚಾರ
ಇದು ಯಾವುದೇ
ತನಿಖೆಗೆ ಹಾಕಿ, ನೀವು ತನಿಖೆ ಹಾಕಿ, ಲೋಕಾಯುಕ್ತಕ್ಕೆ ಹಾಕಿ, ಲೋಕಾಯುಕ್ತಕ್ಕೆ ಹಾಕಿ, ನೀವು ಲೋಕಾಯುಕ್ತಕ್ಕೆ ಹಾಕಿ. ನೀವು ಭ್ರಷ್ಟಾಚಾರ ಬಗ್ಗೆ ವೇದಿಕೆ ಭಾಷಣ, ವೇದಿಕೆ ಚರ್ಚೆ ಮಾಡೋದು, ವೇದಿಕೆ ಚರ್ಚೆ ಮಾಡೋದು.
ಭ್ರಷ್ಟಾಚಾರ ಆಗಿದೆ.
ನೀವು ಒಂದು ಪ್ರೂಫ್
ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಏನಂತ? ಇವಾಗ ಹೋಗಿ ನೋಡಿ ಕಂಪ್ಲೇಂಟ್ ಏನಿದೆ ಅಂತ.
ಈಗ ಭ್ರಷ್ಟಾಚಾರ ಅಧಿಕಾರಿಗಳು ಬರ್ತಾರೆ, ಅವ್ರು ತನಿಖೆ ಮಾಡ್ತಾರೆ.
ನೀವು ತನಿಖೆ ಮಾಡಿಸಿ, ತನಿಖೆ ಮಾಡಿಸಿ, ಯಾರು ಭ್ರಷ್ಟಾಚಾರ ಯಾವ್ದ್ರಲ್ಲಿ ಯಾವ ತನಿಖೆ ಮಾಡಿಸಿ ಸರ್, ತನಿಖೆ ಮಾಡಿಸಿ.
ಈಗಲೂ ಹೇಳ್ತೀವಿ, ಆ ಮಾತಿಗೆ ಬದ್ಧ ನಾನು. ಮಾತಾಡ್ತಾರೆ ಕೆಲವರು, ಎಲ್ಲೋ ಇದ್ದು ಏನು ಯಾರ್ಯಾರು ಹೇಳ್ಕೊಂಡು ಅವ್ರು ನಮ್ಮ ಹತ್ರ ಬಂದು ಮಾತಾಡ್ತಾರೆ. ಇದಕ್ಕೆ ತನಿಖೆ ಮಾಡ್ತಾರೆ. ನಮ್ಮ ಹತ್ರ ಹೇಳಿದ್ದಾರೆ, ಅಧ್ಯಕ್ಷರು ಹೇಳಿದ್ದಾರೆ. ಅಲ್ಲ, ನೀವೆಂತ? ಹೌದು, ಹೌದು, ಹೌದು. ನಾನು ಹೇಳ್ತೀನಿ, ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್.
ನೀವು ಬಂದಿರೋದು ಸರ್, ನೀವು ಬಂದಿರೋದು ಇವತ್ತು ನೀವು ದರ ಪರಿಷ್ಕರಣೆ ಬಗ್ಗೆ ನೀವು ಮಾತಾಡಿ. ನಿಮಗೆ ಹಕ್ಕಿದೆ, ನೀವು
ಇಲ್ಲಿಯ ರೈತರ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಈ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ನಾವಿರ್ತೇವೆ ಅನ್ನೋ ಮಾತನ್ನು ಹೇಳಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಸಹ್ಯಾದ್ರಿ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷರಾದಂಥ ರಂಗನಾಥ್ ಸರ್ ಅವರೇ, ಹಿರಿಯರು, ಮಂಡಲ್ ಪ್ರಧಾನರು, ಆದಿಚುಂಚನಗಿರಿ ಸಂಸ್ಥೆಯ ಗೌರವ ಕಾರ್ಯದರ್ಶಿಗಳಾದಂಥ ವಜ್ರಪ್ಪಣ್ಣನವರೇ, ಇನ್ನೋರ್ವ ದಾನಿಗಳು, ಕಾಫಿ ಬೆಳೆಗಾರರು ಆದಂತಹ ಕೋಳಿ ಶ್ರೀನಿವಾಸ್ ಗೌಡ್ರೆ, ಹಿರಿಯರು ಆದಂಥ ಓರ್ ಕೃಷ್ಣಮೂರ್ತಿ ರಾಯರೇ, ನಮ್ಮೆಲ್ಲರ ಗುರುಗಳಾದಂಥ ಶಾಸ್ತ್ರಿಗಳೇ, ಬಂದಿರುವಂತಹ ಎಲ್ಲ ವರ್ತಕ ಸಂಘ ಮತ್ತು ನಿವೇಶನದ ಸಂಬಂಧಪಟ್ಟ ಮಾಲೀಕರೇ, ಮಾಧ್ಯಮದ ಸ್ನೇಹಿತರೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ನಾವು ಈ ದೇಶದ ಸಂವಿಧಾನ ಒಪ್ಕೊಂಡ ಸಂದರ್ಭದಲ್ಲಿ ಯಾರು ಪ್ರಜಾಪ್ರಭುತ್ವಕ್ಕೆ ದೊರೆಗಳು ಅಂದ್ರೆ ಅದು ಪ್ರಜೆಗಳೇ ಈ ಪ್ರಜಾಪ್ರಭುತ್ವದ ಪ್ರಭುಗಳು ಅಂತ ಹೇಳಿ ನಾವು ನಂಬ್ಕೊಂಡು ಬಂದಿರುವಂಥ ಸತ್ಯ. ಈ ದೇಶದ ಸಂವಿಧಾನವನ್ನು ಒಪ್ಕೊಂಡ ನಂತರ ನಾವು ಈ ವಿಚಾರವನ್ನು ಒಪ್ಕೊಂಡಿದ್ದೇವೆ. ಮತದಾರ ಪ್ರಭು ಯಾರಿಗೆ ಆಶೀರ್ವಾದ ಮಾಡ್ತಾನೆ ಅವನು ಅಧಿಕಾರ ನಡೆಸ್ತಾನೆ. ಇದು ಸಂವಿಧಾನದಲ್ಲಿ ಬಂದಂತ ಹಕ್ಕು. ಆದರೆ ನನ್ನ ತಿಳುವಳಿಕೆ ಪ್ರಕಾರ ಇಲ್ಲಿ ಭಾರಿ ಜನ ಪಂಚಾಯಿತಿಯ ಮಂಡಲ್ ಪ್ರಧಾನರು, ಪಂಚಾಯಿತಿ ಅಧ್ಯಕ್ಷಗಳು ಕೆಲಸ ಮಾಡಿದ್ದು ನಾವು ಕಂಡಿದ್ದೇವೆ. ದುಗ್ಗಪ್ಪ ಗೌಡ್ರು, ಮಲ್ಲಪ್ಪ ಗೌಡ್ರು, ವಜ್ರಪ್ಪಣ್ಣನವರು, ಇವರು ಸಾಕಷ್ಟು ಜನ ಇಲ್ಲಿ ತಮ್ಮ ಆಡಳಿತ ವ್ಯವಸ್ಥೆ ಒಳಗೆ ತಾವು ಮಾಡಿದ ಆಡಳಿತವನ್ನು ನೆನಪಿಟ್ಕೊಳ್ಳುವಂಥದ್ದು ಮಾಡಿ ಹೋಗಿದ್ದಾರೆ. ಉದಾಹರಣೆಗೆ ಮಲ್ಲಪ್ಪ ಗೌಡ್ರು, ಇವತ್ತೇನಾದ್ರು ಇಷ್ಟು ದೊಡ್ಡ ವಿದ್ಯಾಸಂಸ್ಥೆ ಇವತ್ತು ನಡೀತಾ ಇದೆ ಅಂದ್ರೆ ತಮ್ಮ ಮನೆಯ ಅಡಿಕೆಯನ್ನು ಅಡವಿಟ್ಟು ತನ್ನ ಮೇಲೆ ಬಂದ ಅಪವಾದನೆಯನ್ನು ಸಹ ಒಪ್ಕೊಂಡು ಈ ಊರಿನ ಅಭಿವೃದ್ಧಿ ಕೆಲಸ ಮಾಡಿದ ಮಹನೀಯರೂ ಇಲ್ಲಿದ್ದಾರೆ. ಅದರಲ್ಲಿ ಗುಂಡಪ್ಪ ಗೌಡ್ರು ಒಬ್ರು ಹೌದು. ಇಂತಹ ಸಂದರ್ಭದಲ್ಲಿ ಪ್ರಜೆಗಳು ಬಂದು ನಮಗೆ ಸಮಸ್ಯೆ ಆಗಿದೆ, ತಾವು ಮಾಡಿದಂತಹ ಕಂದಾಯನ ಮರುಪರಿಶೀಲನೆ ಮಾಡಿ ಅಂತ ಕೇಳಿದ ಸಂದರ್ಭದಲ್ಲಿ ಬಂದಂಥ ಉತ್ತರಗಳು ಬೇರೆ ಬೇರೆ. ಆದರೆ ನಾವು ಸಾಕಷ್ಟು ಸಲ ಮನವಿಯನ್ನು ಮಾಡಿದ್ವಿ. ಇವತ್ತು ಕೊಪ್ಪ ತಾಲೂಕಿನಲ್ಲಿ ಬರ ಬಂದಿದೆ, ರೈತಾಪಿ ವರ್ಗಕ್ಕೆ ಎಲೆ ಚುಕ್ಕಿ ರೋಗ ಬಂದು, ಹಳದಿ ಎಲೆ ರೋಗ ಬಂದು 10 ಕ್ವಿಂಟಲ್ ಅಡಿಕೆ ಆಗುವವನಿಗೆ 1 ಕ್ವಿಂಟಲ್ ಅಡಿಕೆ ಆಗಿದೆ. ಸಂಕಷ್ಟದಲ್ಲಿದ್ದಾರೆ, ಆರ್ಥಿಕ ಮುಗ್ಗಟ್ಟಿದೆ ಈ ಭಾಗದಲ್ಲಿ. ಮತ್ತೆ ಜೈಪುರ ಅಂತ ಒಂದು ದೊಡ್ಡ ಮಟ್ಟದ ವ್ಯಾಪಾರದ ಸ್ಥಳ ಅಲ್ಲ. ಹಾಗಾಗಿ ತಾವು ಮರುಪರಿಶೀಲನೆ ಮಾಡಬೇಕು ಅನ್ನೋ ಮಾತನ್ನ ಒತ್ತಾಯವನ್ನ ನಾವು ಮಾಡಿದ್ವಿ. ಅವರು ಸಾಕಷ್ಟು ಚರ್ಚೆ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ನಮಗಿದೆ. ನಾವು 25% ಕಮ್ಮಿ ಮಾಡ್ತಿದ್ವಿ ಅನ್ನೋ ಮಾತುಗಳಿತ್ತು. ನಿನ್ನೆ ಬಂದಿದ್ರೆ 50% ಕಮ್ಮಿ ಮಾಡ್ತೀವಿ ಅಂತ ಮಾತುಗಳು ಬಂತು. ಅದೇನೇ ಮಾಡಿದ್ರು ನೀವು ಜನರ ಹಿತಕ್ಕಾಗಿ ಮಾಡೋದು, ಯಾರೋ ಒಬ್ಬರ ವೈಯಕ್ತಿಕ ಹಿತ ಅಲ್ಲ. ಆದರೆ ಜೈಪುರದ ಇತಿಹಾಸದಲ್ಲಿ ಇದೊಂದು ಕರಾಳ ದಿನ ಅಂತ ನಾನಂತೂ ಭಾವನೆ ಮಾಡ್ತೇನೆ. ಯಾಕೆ ಅಂತ ಹೇಳಿದ್ರೆ, ಜನಗಳು ಅಧಿಕಾರ ಕೊಟ್ಟು ಅಧಿಕಾರ ನಮ್ಮ ಪರವಾಗಿ ನೀವು ಮಾಡಿ ಅಂತ ಹೇಳಿ ಕೂರಿಸಿದ ಸಂದರ್ಭದಲ್ಲಿ ಜನಗಳ ಹಿತವನ್ನ ಕಾಪಾಡಲು ವಿಫಲರಾದ ಈ ಸಂದರ್ಭದಲ್ಲಿ ನಾವು ಆಡಳಿತ ಅಧಿಕಾರಿಗಳ ಬಗ್ಗೆ ಮಾತಾಡೋಕೆ ಮತ್ತೆ ಮಾತಾಡ್ತೀನಿ ನಾನು. ಜನಪ್ರತಿನಿಧಿಗಳು ಪ್ರಜಾಪ್ರಭುತ್ವದಲ್ಲಿ ಜನಗಳ ಹಿತ ಕಾಪಾಡುವಂತ ಮುಖ್ಯ ಅನ್ನೋದು ನಮಗೆಲ್ಲ ಗೊತ್ತಿರುವ ಈ ಸಂದರ್ಭದಲ್ಲೂ ಸಹ ನೀವ್ಯಾರು ಇಲ್ಲಿ ಪರ್ಮನೆಂಟ್ ಆಗಿ ಕೂರಕ್ಕೆ ಸಾಧ್ಯ ಇಲ್ಲ.
5 ವರ್ಷದ ನಂತರ ಮತದಾರ ಪ್ರಭು ಯಾರಿಗೆ ಆಶೀರ್ವಾದ ಮಾಡ್ತಾರೆ ಅವನು ಬರ್ತಾನೆ. ಕೆ.ಬಿ. ಶಂಕರು ಅದಕ್ಕೆ ಮೇಲಿನ ಇದ್ದಾಗ, ಅವ್ರು ತಾಲೂಕ್ ಪಂಚಾಯತ್ ಅಧ್ಯಕ್ಷ ಇದ್ದಾಗ ಅದಕ್ಕೆ ಹಣ ಕೊಟ್ಟಿದ್ದ, ಅವನಿಗೆ ಕೂರಕ್ಕಾಗ್ಲಿಲ್ಲ, ಅವನು ಶಾಶ್ವತ ಆಗಿ ಇರ್ಲಿಕ್ಕಾಗ್ಲಿಲ್ಲ. ಹಿಂದಿನ ಬಾಡಿ ರಾಜೇಂದ್ರ ಅವರು, ಮಹೇಶ್ ಅವರೆಲ್ಲ ಇದ್ದಾಗ ಇಷ್ಟು ದೊಡ್ಡ ಭವ್ಯ ಕಟ್ಟಡವನ್ನು ಕಟ್ಟಿದ್ರು, ಅವ್ರು ಒಂದ್ ದಿವಸನೂ ಮೀಟಿಂಗ್ ಮಾಡಲಿಲ್ಲ, ಅವ್ರನ್ನ ಜನ ಬೇಡ ಅಂದ್ರು, ಇಷ್ಟು ಮಾಡಿದ್ರು ಬೇಡ ಅಂದ್ರು. ನಿಮಗೂ ಯಾರಿಗೂ ಈ ವ್ಯವಸ್ಥೆ ದೂರ ಉಳಿದಿಲ್ಲ. ಹಾಗಾಗಿ ಯಾರೂ ಶಾಶ್ವತರಲ್ಲ. ಆದರೆ ನಾನು ಈ ಸಂದರ್ಭದಲ್ಲಿ ಆರೋಪ ಮಾಡಲಿಕ್ಕೆ ಬಯಸ್ತೇನೆ, ನೀವಿಷ್ಟು ದೊಡ್ಡ ಮಟ್ಟದ ಕಂದಾಯವನ್ನ ಸಂಗ್ರಹಣೆ ಮಾಡಲಿಕ್ಕೆ ಹೊರಟಿದ್ದೀರಲ್ಲ, ಸುಮಾರು 15 ಲಕ್ಷ ರೂಪಾಯಿಯ ಇಲ್ಲಿಯ ಡಿಮ್ಯಾಂಡ್, ಗ್ರಾಮ ಪಂಚಾಯಿತಿಯ ಡಿಮ್ಯಾಂಡ್ ಇವತ್ತು 35ರಿಂದ 40 ಲಕ್ಷ ರೂಪಾಯಿ ಮಟ್ಟದ ದೊಡ್ಡ ಮಟ್ಟದ ಕಂದಾಯವನ್ನು ಸಂಗ್ರಹ ಮಾಡಲಿಕ್ಕೆ ಹೊರಟಿದ್ದೀರಲ್ಲ, ಯಾವ ಉದ್ದೇಶಕ್ಕೆ? ನಾವು ನಮ್ಮ ಪಾಂಪ್ಲೆಂಟ್ನಲ್ಲಿ ಒಂದು ರಸ್ತೆ ಅಗಲೀಕರಣ ವಿಚಾರ ಪ್ರಸ್ತಾಪ ಆದ ಸಂದರ್ಭದಲ್ಲಿ ಎಲ್ಲೋ ಎರಡು ಅಕ್ಷರ ತಪ್ಪಾದಾಗ ನೀವು ಟೀಕೆ ಮಾಡಲಿಕ್ಕೆ ಬಯಸ್ತೀರಿ, ನಾವು ನಿಮ್ಮನ್ನ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇವೆ. ನೀವು 35ರಿಂದ 40 ಲಕ್ಷ ರೂಪಾಯಿ ಹಣವನ್ನ ಸಾರ್ವಜನಿಕರ ವಂತಿಗೆಯನ್ನ ಕಲೆಕ್ಟ್ ಮಾಡ್ತಿದ್ದೀರಲ್ಲ, ಯಾವ ಉದ್ದೇಶಕ್ಕೆ? ಇದು ನಮಗೆ ಉತ್ತರ ಹೇಳಿ. ನೀವು ಏನು ನಮಗೆ ಶುದ್ಧ ಕುಡಿಯ ನೀರಿನ ಯೋಜನೆ ಕೊಡ್ತೀರಾ, ಅಥವಾ ರಸ್ತೆ ರಸ್ತೆಯ ಚರಂಡಿ ಕ್ಲೀನ್ ಮಾಡಿಸ್ತೀರಾ, ಅಥವಾ ಜೈಪುರದ ಕಸ ಇಳುವರಿಯನ್ನ ಸುಸಜ್ಜಿತವಾಗಿ ಮಾಡ್ತೀರಾ? ಯಾವುದೂ ಇಲ್ಲ. ನಾನೀಗ ಆರೋಪ ಮಾಡಲಿಕ್ಕೆ ಬಯಸ್ತೇನೆ, ಈ ಹಣವನ್ನ ಈ ಆಡಳಿತ ಮಂಡಳಿ ದುರುಪಯೋಗ ಮಾಡಲಿಕ್ಕೆ ಉದ್ದೇಶಕ್ಕೋಸ್ಕರ ಸಂಗ್ರಹಣೆ ಮಾಡ್ತಿದೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನೀವು ಒಂದು ಕಡೆಯಿಂದ ಹೇಳ್ತೀರಿ ಸರ್ಕಾರ ಆದೇಶ ಮಾಡಿದೆ ನಾವು ಮಾಡ್ತೀವಿ ಅಂತ. ನೀವು ಅರ್ಥ ಮಾಡ್ಕೋಬೇಕಾಗಿದೆ, ಪಂಚಾಯತ್ ರಾಜ್ ವ್ಯವಸ್ಥೆ ಒಂದು ಸರ್ಕಾರ, ಮಾಧ್ಯಮದವರಿಗೆ ಗೊತ್ತು ಶಿವಾನಂದ ಸ್ವಾಮಿ ಅವರಿಗೆ, ಪಂಚಾಯತ್ ರಾಜ್ ವ್ಯವಸ್ಥೆ ಒಳಗೆ ಪಂಚಾಯಿತಿಯ ಅಧ್ಯಕ್ಷರಿಗೆ ರಾಜ್ಯದ ಮುಖ್ಯಮಂತ್ರಿಗೆ ಚಕ್ಕಿಗೆ ಸೈನ್ ಹಕ್ಕಿಲ್ಲ, ಪಂಚಾಯಿತಿಯ ಅಧ್ಯಕ್ಷರಿಗೆ ಹಕ್ಕು ಪಂಚಾಯತ್ ಸಂವಿಧಾನ ಕೊಟ್ಟಿದೆ. ಇದನ್ನ ನೀವು ಬಳಕೆ ಮಾಡದೆ ಜನರ ಹಿತವನ್ನ ಕಾಪಾಡದೆ ಹೋದ್ರೆ, ನೀವು ನಿಮ್ಮ ಇಷ್ಟ ಪ್ರಕಾರ ಅಧಿಕಾರಿ ಹೇಳಿದ್ರು ಅನ್ನೋ ತಕ್ಷಣವಾಗಿ ನೀವು ಕಂದಾಯವನ್ನು ಏರಿಕೆ ಮಾಡೋದಂತಾದ್ರೆ, 224 ಗ್ರಾಮ ಪಂಚಾಯಿತಿಗಳು ಚಿಕ್ಕಮಗಳೂರು ಜಿಲ್ಲೆ ಒಳಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ನಗರಸಭೆಯಲ್ಲಿ ಇಂಥ ಏರಿಕೆ ಆಗಿಲ್ಲ, ಕೊಪ್ಪ ಪಟ್ಟಣ ಪ್ರದೇಶದಲ್ಲಿ ಇಂಥ ಏರಿಕೆ ಆಗಿಲ್ಲ ಕಂದಾಯ. ಗುಡ್ಡೆತೋಟ ಪಂಚಾಯಿತಿ, ಅತ್ತಿಗುಡಿಯ ಪಂಚಾಯಿತಿಯಲ್ಲಿ ಈ ವಿಚಾರವನ್ನ ಮತ್ತೆ ನೋಡೋಣ ಅನ್ನೋ ಮಾತನ್ನ ಅಲ್ಲಿಯ ಆಡಳಿತ ಮಂಡಳಿ ಹೇಳಿದೆ. ನಿಮಗೆ ತರಾತುರಿ ಏನು? ಯಾವ ಉದ್ದೇಶಕ್ಕೋಸ್ಕರ ಈ ಹಣವನ್ನು ಸಂಗ್ರಹಣೆ ಮಾಡ್ತಿದ್ದೀರಿ? ಈ ಉತ್ತರವನ್ನು ನೀವು ಬಂದಿಲ್ಲಿ ವೇದಿಕೆ ಮುಂದೆ ಹೇಳಿ. ನಾವು ಈ ಕಾರಣಕ್ಕೋಸ್ಕರ, ಈ ಊರಿನ ಅಭಿವೃದ್ಧಿಗೋಸ್ಕರ ನಾವು ಅನುದಾನವನ್ನ ಕಂದಾಯವನ್ನ ಸಂಗ್ರಹಣೆ ಮಾಡುತ್ತಿದ್ದೇವೆ, ನೀವು ಕೊಡಿ ಅಂತ ಕೇಳಿ ನಮ್ಮನ್ನ. ನಾವು ಆ ಸಂದರ್ಭದಲ್ಲಿ ಆ ಕಂದಾಯವನ್ನು ಕೊಡಲಿಕ್ಕೆ ಬದ್ಧರಾಗಿದ್ದೇವೆ.
ನಮಗೆ ನಿಮ್ಮ ವಿರುದ್ಧ ಧಿಕ್ಕಾರ ಕೂಗ್ಬೋದಿತ್ತು, ನಿಮ್ಮ ವಿರುದ್ಧ ಬೇರೆ ಬೇರೆ ಪದ ಬಳಕೆ ಮಾಡ್ಬೋದಿತ್ತು, ಆದ್ರೆ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ಸುಸಂಸ್ಕೃತ ಕುಟುಂಬದಿಂದ ಬಂದವರು. ಇಲ್ಲಿ ನಮ್ಗೆಲ್ಲ ಘನತೆ ಗೌರವ ಎಲ್ಲ ಇದೆ. ಇವತ್ತು ಹೇಳ್ಬೋದು ಶ್ರೀಮಂತರು ಮಾತ್ರ ಬಂದಿದ್ದಾರೆ ಅಂತ. ಇಲ್ಲಿ 100ಕ್ಕೆ 90 ಭಾಗ ಬಡ ಜನಗಳಿದ್ದಾರೆ. ಇವತ್ತೆಲ್ಲ ಕಾಫಿ ಕುಯ್ಲು ಬೇರೆ ಬೇರೆ ಉದ್ಯೋಗದಲ್ಲಿ ಇವತ್ತು ಬಡವರು ಬರಕ್ ಆಗ್ದಿರ್ಬೋದು. ನೀವು ಹೇಳ್ಬೋದು ಶ್ರೀಮಂತರು ಬಂದು ನಮ್ಮ ಕಂದಾಯ ಏರಿಕೆ ಬಗ್ಗೆ ವಿರೋಧ ಮಾಡಿದ್ರು, ಸುಳ್ಳು. ಇಲ್ಲಿ ಎಲ್ಲಾ ವರ್ಗದ ಜನರು ಸೇರಿದ್ದಾರೆ.
ಗ್ರಾಮ ಪಂಚಾಯಿತಿ ಅಧಿಕಾರಿ, ತಾಲೂಕ್ ಪಂಚಾಯಿತಿ ಅಧಿಕಾರಿಗಳನ್ನು ಕರೆದು ಇದಕ್ಕೊಂದು ಸೂಕ್ತ ಪರಿಹಾರವನ್ನು ಕಂಡುಕೊಡ್ತೀವಿ ಅನ್ನೋ ಮಾತನ್ನು ಈಗಾಗಲೇ ಫೋನ್ ಮುಖಾಂತರ ಮಾತನ್ನು ಕೊಟ್ಟಿದ್ದಾರೆ. ನಾನು ನಿಮ್ಮ ಮಾಹಿತಿಯನ್ನೆಲ್ಲ, ನಿಮ್ಮ ಅಹವಾಲನ್ನು ಪಡ್ಕೊಂಡು ಇದೇ ತಿಂಗಳು 12ನೇ ತಾರೀಕಿಂದ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ಅಧಿವೇಶನದಲ್ಲೂ ಪ್ರಸ್ತಾಪ ಮಾಡ್ತೇನೆ. ಜೊತೆಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರೊಂದಿಗೂ ನಾನು ಚರ್ಚೆಯನ್ನು ಮಾಡ್ತೇನೆ. ಮತ್ತು ಹಿಂದಿನ ಈ ಸರ್ಕಾರದ ಒಂದು ಅಧಿಸೂಚನೆಯ ಮತ್ತು ಆ ಚರ್ಚೆ ಎಲ್ಲ ವಿವರಗಳನ್ನು ತೆಗೆದುಕೊಂಡು ಅದನ್ನು ಒಂದಷ್ಟು ಸ್ಟಡಿ ಮಾಡಿ ಹಿಂದಿನ ಸರ್ಕಾರ ಮತ್ತು ಸಚಿವರು ಮತ್ತು ಕಂದಾಯ ಸಂಬಂಧಪಟ್ಟಂಥ ತೆರಿಗೆ ಇಲಾಖೆಯ ಇದಕ್ಕೆ ಸಂಬಂಧಪಟ್ಟಂಥ ಕಂದಾಯ ಅಧಿಕಾರಿಗಳನ್ನು ಕರೆಸಿ ಚರ್ಚೆ ಮಾಡಿ ಇದಕ್ಕೊಂದು ಸೂಕ್ತ ಪರಿಹಾರವನ್ನು ಕಂಡುಕೊಳ್ತೀವಿ. ಅಲ್ಲಿವರೆಗೂ ಹೊಸ ತೆರಿಗೆ ವಸೂಲಾತಿಗೆ ಯಾವುದೇ ಕ್ರಮವನ್ನು ಕೈಗೊಳ್ಳಬಾರ್ದು ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೆ ಗ್ರಾಮ ಪಂಚಾಯತಿ ಸೂಚನೆ ಕೊಡ್ತೀವಿ. ಇವತ್ತು ಏನು ಹಿಂದೆ ಆ ರೀತಿ ಕಲೆಕ್ಟ್ ಮಾಡ್ಕೊಂಡು ಹೋಗಲಿ, ನಾಡ್ದು CEO ಬಂದು ಚರ್ಚೆ ಮಾಡಲಿ, ನಾನು ಕೂಡ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಿ ಇದಕ್ಕೊಂದು ಸೂಕ್ತ ಪರಿಹಾರ ಕಂಡುಕೊಳ್ಬೇಕು. ಡಬಲ್ ಮಾಡೋದು ಅದು ಅವ್ರಿಗೆ ಕರೆದು ಮನವೊಲಿಸಿ ಮಾಡಿದರೆ ಎಲ್ಲರೂ ಒಪ್ಕೊಳ್ತಾರೆ. ಅವ್ರಿಗೂ ಗೊತ್ತಿದೆ ಪರಿಸ್ಥಿತಿ, ಅಭಿವೃದ್ಧಿಗಳು, ಸರ್ಕಾರದ ಪರಿಸ್ಥಿತಿ, ಅವ್ರ ಪರಿಸ್ಥಿತಿ, ಇವೆಲ್ಲ ತುಲನೆ ಮಾಡಿ ಮಾಡುವಂಥ ಅವಶ್ಯಕತೆ ಇದೆ. ಒಂದೇ ಸರಿ 3-4 ಜಾಸ್ತಿ ಮಾಡಿರ್ತಕ್ಕಂಥ 5-6 ಪಟ್ಟು ಇದು ಅವೈಜ್ಞಾನಿಕವಾಗಿದೆ. ಆ ಕಟ್ಟಡದ ಒಂದು ಎಷ್ಟು ವರ್ಷ ಆಗಿದೆ ಆ ಕಟ್ಟಡ ನಿರ್ಮಾಣ ಆಗಿ, ಯಾವ ಹಂತದಲ್ಲಿದೆ, ವಾಸ್ತವ ಪರಿಸ್ಥಿತಿ ಮತ್ತು ಇಲ್ಲಿ ಆಗ್ತಕ್ಕಂಥ ವ್ಯವಹಾರಗಳು, ವಹಿವಾಟುಗಳು, ವ್ಯಾಪಾರಗಳನ್ನ ಇವೆಲ್ಲವೂ ಒಳಗೊಂಡಂತೆ ತೀರ್ಮಾನ ಮಾಡಬೇಕಾಗ್ತದೆ. ಸುಮ್ಮನೆ ಏನು ಹೇಳ್ತಾರಲ್ಲ, ಒಂದು ಗಾದೆ, ಹಾಂ ಎತ್ಕರೆ ಹಾಕೋದು ಕೊಡೆ ಕಟ್ತು ಅಂತ, ಹಂಗೆ ಆಗಿದೆ ಪರಿಸ್ಥಿತಿ. ನೀವು ಇಲ್ಲಿ ಗ್ರಾಮ ಪಂಚಾಯತಿಯವ್ರು ಮಾಡಿರೋಂಥದ್ದು ಎತ್ತೆಲ್ಲ ಕರಿ ಹಾಕುತ್ತೆ ಕದು ಹೇಳಿದ ಕೂಡ ಕೊಡೆ ಕಟ್ಟೋದಲ್ಲ. ಸ್ವಲ್ಪ ಸ್ಟಡಿ ಮಾಡಿ ಚರ್ಚೆ ಮಾಡಿ ಇದಕ್ಕೆ.